ಈ ಮೆಟ್ರೋ ಟ್ರೈನ್ಗೆ ಒಂದು ರೀತಿಯಲ್ಲಿ ಅಡಿಪಾಯ ಹಾಕಿದಂಥ ವ್ಯಕ್ತಿ ಅದು ಅಟಲ್ ಬಿಹಾರಿ ವಾಜಪೇಯಿ. ರಾಷ್ಟ್ರ ವಿರೋಧಿ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಹೇಳುವಂಥದ್ದನ್ನು ಅಕ್ಷರಶಃ ಅವರೇ ಅನುಷ್ಠಾನ ಮಾಡುವಂಥದ್ದನ್ನು ಮಾಡಿದರು. ತುಷ್ಟೀಕರಣದ ನೀತಿ ಅದು ನಿಲ್ಲಬೇಕು ಅಂತ ಹೇಳುವಂಥದ್ದು ಅವರ ಮನಸ್ಸಿನಲ್ಲಿತ್ತು. ಭ್ರಷ್ಟಾಚಾರಕ್ಕೆ ಇತಿಶ್ರೀ ಹಾಕಬೇಕು ಅಂತ ಹೇಳುವಂಥ ಭಾವನೆ ಅವರ ಮನಸ್ಸಲ್ಲಿತ್ತು. ಅವರು ಯಾವತ್ತೂ ಪ್ರಚಾರ ಪ್ರಿಯರಾಗಲಿಲ್ಲ, ಅವರು ಯಾವತ್ತೂ ವಿಚಾರ ಪ್ರಿಯರಾಗಿದ್ದರು. ದಾಸ್ಯದ ಎಲ್ಲ ಗುರುತುಗಳನ್ನು ಅಳಿಸಿ ಹಾಕಬೇಕು ಅಂತ ಹೇಳುವಂಥದ್ದು ಅವರ ಮನಸ್ಸಿನಲ್ಲಿರುವಂಥ ದೊಡ್ಡ ಭಾವನೆ. ಯೋಚನೆ, ಯೋಜನೆ ಮತ್ತು ಅನುಷ್ಠಾನ ಸುಶಾಸನದ ಅರ್ಥವನ್ನು ದೇಶಕ್ಕೆ, ಜಗತ್ತಿಗೆ ತೋರಿಸಿಕೊಡುವಂಥದ್ದನ್ನು ಮಾಡಿದರು. ಪ್ರಾಯಶಃ ಅಟಲ್ಜಿಯವರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ಒಂದು ಸಣ್ಣ ಮೈನಡುಕ ಉಂಟಾಗುತ್ತೆ. ಒಬ್ಬ ಅದ್ಭುತವಾದಂಥ ವ್ಯಕ್ತಿ, ಅವರ ಬಗ್ಗೆ ಹೇಳಿ ಕೇಳಿ ತಿಳ್ಕೊಳ್ಳುವುದರ ಜೊತೆ ಅವರ ಜೊತೆ ಸ್ವಲ್ಪ ದಿನಗಳ ಕಾಲ ನಾವು ಕೂಡ ಅವರ ಜೊತೆಯಲ್ಲಿದ್ದ ಕಾರಣ ಸ್ವಲ್ಪ ವಿಚಾರಗಳನ್ನು ತಿಳಿದದನ್ನು ಹೇಳಲಿಕ್ಕೆ ಮಾತ್ರ ನನಗೆ ಸಾಧ್ಯ ಆಗುತ್ತೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾವು ನೋಡಿದ್ದೇವೆ ನಮ್ಮ ದೇಶದಲ್ಲಿ ರಾಜಕಾರಣ ಹೇಗೆ ಪ್ರಾರಂಭ ಆಯಿತು, ಆ ರಾಜಕಾರಣ ಯಾರ ಹೆಸರಿನಲ್ಲಿ ಏನು ಹೇಗೆಲ್ಲ ನಡೆದುಬಿಟ್ಟು ರಾಜಕೀಯ ವ್ಯವಸ್ಥೆಗಳು ಯಾವ ಗೊಂದಲಕ್ಕೆ ಬರುವಂಥ ಹಂತಗಳನ್ನು ನಾವು ತಲುಪಿದ್ದೇವೆ ಅಂತ ನಾವು ನೋಡಿದ್ದೇವೆ. ಒಂಬತ್ತು ವರ್ಷಗಳಲ್ಲಿ ನಾಲ್ಕು ಲೋಕಸಭಾ ಚುನಾವಣೆಯನ್ನು ಕಂಡದ್ದು ಭಾರತ. ಪ್ರಾಯಶಃ ಇದೊಂದು ಜಗತ್ತಿನಲ್ಲಿ ಇತಿಹಾಸ ಇರಬಹುದು ಅಂತ ನಾನು ಭಾವಿಸ್ತಾ ಇದ್ದೇನೆ. ದುರಾಡಳಿತದ ಆ ಒಂದು ತೂತ ತುದಿಗೆ ಭಾರತ ದೇಶವನ್ನು ತಗೊಂಡೋಗಿ ಏನು ಸಂವಿಧಾನ ಸಂವಿಧಾನ ಅಂತ ಹೇಳಿ ತಿರುಗಾಡ್ತಾ ಇರುವಂಥವರೇ ಸಂವಿಧಾನದ ಪೂರ್ತಿ ಅಪಚಾರಗಳನ್ನು ಮಾಡಿ ರಾಜಕೀಯ ವ್ಯವಸ್ಥೆಯನ್ನು ಬುಡಮೇಲು ಮಾಡಿದ್ದನ್ನು ನಾವು ಕಂಡಿದ್ದೇವೆ. ಸುಮಾರು ಎಪ್ಪತ್ತರ ದಶಕದಲ್ಲಿ ಒಂದು ಹಂತದ ಆ ರಾಜಕೀಯ ವಿದ್ಯಮಾನಗಳಿಗೆ ತಿಲಾಂಜನೆ ಆಗ್ಬೋದು ಅಂತ ಹೇಳಿ ದೇಶದ ರಾಜ ಎಲ್ಲ ವ್ಯಕ್ತಿಗಳ, ಎಲ್ಲ ದೇಶದ ಪ್ರಜೆಗಳ ಮನಸ್ಸಿನಲ್ಲಿತ್ತು. ಆದರೆ ಯಾವಾಗ ತುರ್ತು ಪರಿಸ್ಥಿತಿಯ ನಂತರ ಕೂಡ ಬಂದಂಥ ದೇಶದ ಜನಾಶೀರ್ವಾದ ಪಡ್ಕೊಂಡಂಥ ಆ ಒಂದು ಆಡಳಿತದ ತಂಡ ಅದಕ್ಕೆ ಕೂಡ ಉತ್ತರ ಕೊಡಲಿಕ್ಕೆ ಆಗಲಿಲ್ಲ. ಆ ಕಾಲಘಟ್ಟದಲ್ಲೇ ನಡೆದಂಥ ವಿದ್ಯಮಾನಗಳನ್ನು ನಾವು ಗಮನಿಸಿದ್ದೇವೆ. ಅಟಲ್ ಬಿಹಾರಿ ವಾಜಪೇಯಿ ಅಂತವರು ವಿಚಾರ ಮತ್ತು ಅಧಿಕಾರ ಅಂತ ಹೇಳುವಂಥ ಎರಡು ಶಬ್ದಗಳು ಬಂದಾಗ ಆ ಅಧಿಕಾರವನ್ನು ಕಡೆಗಣಿಸಿ ಐಡಿಯಾಲಜಿಗೆ ಒತ್ತು ಕೊಟ್ಟಂಥ ಅತ್ಯಂತ ದೊಡ್ಡ ರಾಜಕಾರಣಿ ಭಾರತ ದೇಶದಲ್ಲಿ ನಾವು ಯಾರನ್ನಾರು ಕಂಡಿದ್ದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಇವತ್ತು ಜಗತ್ತಿನಲ್ಲಿ ಎಲ್ಲರೂ ಅಧಿಕಾರಕ್ಕಾಗಿಯೇ ರಾಜಕಾರಣ ಮಾಡುವವರು. ಆದರೆ ಯಾವಾಗ ಐಡಿಯಾಲಜಿಗಳ ಮಧ್ಯೆ ತಾವು ಒಂದು ರೀತಿಯಲ್ಲಿ ಅಧಿಕಾರ ಹಿಡ್ಕೊಳ್ಬೇಕು ಬಿಡಬೇಕು ಅಂತ ಹೇಳುವಂಥ ಜಿಜ್ಞಾಸೆ ಮಾಡಿದಾಗ ಬಂದಾಗ ಅದನ್ನೆಲ್ಲವನ್ನು ಬಿಟ್ಟು ಅಧಿಕಾರವನ್ನು ಬಿಟ್ಟು ನಮ್ಮ ಐಡಿಯಾಲಜಿಯನ್ನು ಪಡ್ಕೊಂಡದ್ದನ್ನು ನಾವು ಕಾಣ್ ಕಂಡಿದ್ದೇವೆ. ನಾನು ಈಗಾಗಲೇ ಹೇಳಿದ ರೀತಿಯಲ್ಲಿ ಒಂಬತ್ತು ವರ್ಷದಲ್ಲಿ ನಾಲ್ಕು ಲೋಕಸಭಾ ಚುನಾವಣೆ ಬಂದ ಮೇಲೆ ದೇಶದ ಪ್ರಜೆಗಳ ಮನಸ್ಸಿನಲ್ಲಿದ್ದಂಥ ಒಂದು ಗೊಂದಲ, ಇನ್ನು ಮುಂದಕ್ಕೆ ಒಂದು ಸ್ಟೇಬಲ್ ಗೌರ್ಮೆಂಟ್ ಬರ್ತದೆ ಇಲ್ವೋ ಭಾರತ ದೇಶದಲ್ಲಿ, ಈ ರೀತಿಯ ಒಂದು ವಾತಾವರಣ ಇಡೀ ರಾಜ್ಯದಲ್ಲಿತ್ತು. ಆದರೆ ಆ ಪೊಲಿಟಿಕಲ್ ಇನ್ಸ್ಟೆಬಿಲಿಟಿ ಅಂತ ಹೇಳುವಂಥ ಶಬ್ದ ಶಬ್ದಕ್ಕೆ ಒಂದು ಪುಲಿ ಸ್ಟಾಪ್ ಹಾಕಿ ಹೇಗೆ ರಾಜಕಾರಣದಲ್ಲಿ ಆ ಸ್ಟೆಬಿಲಿಟಿಯನ್ನು ತರಬಹುದು ಅಂತ ಹೇಳುವಂಥದ್ದು ನಾವು ಹೇಳಿ ಕೇಳಿ ನಾವು ಕೇಳಿದ್ದೇವೆ. ಸಮ್ಮಿಶ್ರ ಸರ್ಕಾರಗಳು ಇವತ್ತು ಭಾರಿ ರಾಜ್ಯದಲ್ಲಿ, ಭಾರಿ ದೇಶದ ಹಲವು ಸಂದರ್ಭಗಳಲ್ಲಿ ಸಮ್ಮಿಶ್ರ ಸರ್ಕಾರಗಳನ್ನು ನಾವು ಕಂಡಿದ್ದೇವೆ. ಒಂದು ಪ್ರೀತಿ ವಿಶ್ವಾಸದ ರಾಜನೀತಿಯ ಮುಖಾಂತರ ಸಮ್ಮಿಶ್ರ ಸರ್ಕಾರವನ್ನು ತರುವುದರ ಮೂಲಕ ಭಾರತದಲ್ಲಿ ಮುಂದಕ್ಕೆ ಈ ರೀತಿ ಒಂಬತ್ತು ವರ್ಷಕ್ಕೆ ನಾಲ್ಕು ಚುನಾವಣೆಗಳು ಅಂತ ಮಧ್ಯಂತರ ಚುನಾವಣೆಗಳು ಬರದ ರೀತಿಯಲ್ಲಿ ಒಂದು ಶಾಶ್ವತ ಪರಿಹಾರವನ್ನು ಕೊಟ್ಟಿದ್ದರೆ ಅದು ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅಂತೇಳಿ ನಾವೆಲ್ಲ ತಿಳ್ಕೊಂಡದ್ದು ಅಂತ ನಾನು ತಿಳ್ಕೊಡ್ತಾ ಇದ್ದೇನೆ. ಸುಶಾಸನ ಅಂತ ಹೇಳುವಂಥ ಶಬ್ದ ಅದರ ಮೌಲ್ಯವನ್ನು ಕಳ್ಕೊಂಡಿತ್ತು ಸುಮಾರು ನಾಲ್ಕು ನಾಲ್ಕೂವರೆ ದಶಕದ ಕಾಂಗ್ರೆಸ್ನ ಆಡಳಿತದಲ್ಲಿ. ಯಾರು ಒಳ್ಳೆಯ ಆಡಳಿತವನ್ನು ಕೊಡಬೇಕು ಅಂತ ಹೇಳುವಂಥದ್ದು ಅದು ಇರಲಿಲ್ಲ. ಆದರೆ ಅಟಲ್ಜಿಯವರು ಒಂದು ಸೂತ್ರ ಕೊಟ್ಟರು ಅದಕ್ಕೆ. ಸುಶಾಸನ ಯಾವಾಗ ಆಗುತ್ತೆ ಅಂತ ಹೇಳಿದರೆ ಒಳ್ಳೆಯ ಯೋಚನೆಗಿರಬೇಕು ಮನುಷ್ಯನಲ್ಲಿ, ಅದನ್ನು ಒಳ್ಳೆಯ ಯೋಜನೆಯಾಗಿ ಪರಿವರ್ತನೆ ಮಾಡಬೇಕು, ಆ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು. ಯೋಚನೆ, ಯೋಜನೆ ಮತ್ತು ಅನುಷ್ಠಾನ ಈ ಮೂರು ವಿಚಾರಗಳನ್ನು ಅತ್ಯಂತ ಸುಸೂತ್ರವಾಗಿ ಯಾರು ಹ್ಯಾಂಡಲ್ ಮಾಡ್ತಾರ, ಯಾವ ಆಡಳಿತ ವ್ಯವಸ್ಥೆ ಹ್ಯಾಂಡಲ್ ಮಾಡ್ತದ, ಆಗ ಒಂದು ರೀತಿಯಲ್ಲಿ ಸುಶಾಸನ ಅಂತ ಹೇಳುವಂಥ ಶಬ್ದಕ್ಕೆ ಅರ್ಥ ಬರ್ತದೆ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಸುಶಾಸನದ ಅರ್ಥವನ್ನು ದೇಶಕ್ಕೆ, ಜಗತ್ತಿಗೆ ತೋರಿಸಿಕೊಡುವಂಥದ್ದನ್ನು ಮಾಡಿದರು. ಅಟಲ್ಜಿಯವರು ಅವರ ಘೋಷಣೆ ಮಾಡಿದಂತಹ ಆ ಘೋಷವಾಕ್ಯ ಬದ್ಧರಾಗಿ ದೇಶವನ್ನು ಕಟ್ಟಿ ಬೆಳೆಸಿದ್ದನ್ನು ನಾವು ಕಂಡಿದ್ದೇವೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಉದಯ ಆಗುವಂಥ ಸಂದರ್ಭದಲ್ಲಿ ಮುಂಬೈಯಲ್ಲಿ ನಡೆದಂಥ ಆ ದೊಡ್ಡ ಸಾರ್ವಜನಿಕ ಸಮಾರಂಭದಲ್ಲಿ ಎಂ ಸಿ ಚಾಂಗ್ಲರು ಚಾಗ್ಲರು ಅದರ ಅಧ್ಯಕ್ಷರಾಗಿದ್ದರು. ಆ ಸಂದರ್ಭ ಅವರು ಪ್ರತಿಯೊಂದು ರಾಜಕೀಯ ಪಕ್ಷಕ್ಕೆ ಘೋಷವಾಕ್ಯ ಹೇಗಿದೆ, ಅಲ್ಲಿ ಇಲ್ಲಿ ಕೂಡ ಒಂದು ಘೋಷವಾಕ್ಯವನ್ನು ಮಾಡಬೇಕು ಅಂತ ಹೇಳಿದರು. ಅದರ ಘೋಷವಾಕ್ಯ ಅನುಷ್ಠಾನ ಆಗಬೇಕು, ಅನುಷ್ಠಾನ ಮಾಡುವಂಥ ವ್ಯವಸ್ಥೆಗಳು ಈ ದೇಶದಲ್ಲಿ ಬರಬೇಕು ಅಂತ ಹೇಳುವಂಥ ಕಲ್ಪನೆ ಅವರಲ್ಲಿತ್ತು. ಅವರು ಹೇಳಿದರು, ಇದೊಂದು ದೊಡ್ಡ ಸವಾಲು ನಮಗೆ, ಆದ ಕಾರಣ ಈ ಒಂದು ಘೋಷವಾಕ್ಯ ಅತ್ಯಂತ ಈ ದೇಶದ ಪ್ರತಿಯೊಬ್ಬನ ಮನ ಮನಸ್ಸು ಮುಟ್ಟುವಂಥದ್ದು ಮತ್ತು ಪ್ರತಿಯೊಬ್ಬ ವ್ಯಕ್ತಿ ಕೂಡ ಒಂದು ಸ್ವಾಭಿಮಾನಿ ಬದುಕನ್ನು ಕೊಡುವಂಥದ್ದಾಗಬೇಕು ಅಂತೇಳಿ ಅದಕ್ಕಾಗಿ ಹೇಳಿದರು. ಸ್ವಾಭಿಮಾನಿ ಸಶಕ್ತ ಸಮೃದ್ಧ ಭಾರತದ ನಿರ್ಮಾಣ ಇದು ಭಾರತೀಯ ಜನತಾ ಪಾರ್ಟಿಯ ಗುರಿ, ಅಧಿಕಾರಕ್ಕೋಸ್ಕರ ಅಲ್ಲ ಅಂತ. ನೀವು ಒಂದೊಂದನ್ನೇ ಆಯ್ಕೆ ಮಾಡಿ, ಸ್ವಾಭಿಮಾನಿ ಸಶಕ್ತ ಮತ್ತು ಸಮೃದ್ಧ ಭಾರತ. ಅಟಲ್ಜಿಯವರು ಆರು ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದಾಗ ಹೇಗೆ ನಡ್ಕೊಂಡ್ರು ಅಂತ ಹೇಳುವುದನ್ನು ಎಲ್ಲವನ್ನ ಉಲ್ಲೇಖ ಮಾಡಿದರೆ ಪ್ರತಿಯೊಂದಕ್ಕೂ ಕೂಡ ಅವರು ಹೇಳಿದಂಥ ಮಾತು, ಅವರು ನಡೆದಂಥ ನಡೆ ಅದು ಎರಡು ಕೂಡ ಅತ್ಯಂತ ಯಶಸ್ವಿಯಾಗಿತ್ತು ಅಂತ ನಾವು ನೋಡ್ಬೋದು. ಅವರು ಹೇಳಿದರು, ಜಗತ್ತಿನ ಪ್ರಮ್ ರಾ ಪ್ರಮುಖ ರಾಷ್ಟ್ರಗಳ ಪೈಕಿ ಭಾರತ ಇವತ್ತು ಭಿಕ್ಷಾಪಾತ್ರೆ ಎತ್ತಿಕೊಂಡು ಹೋಗುವಂಥ ಒಂದು ರಾಷ್ಟ್ರವಾಗಿ ಕಾಂಗ್ರೆಸ್ ಪರಿವರ್ತನೆ ಮಾಡ್ತದೆ ಮಾಡಿದೆ. ಇದರ ಬದಲಾಗಿ ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ವಿಸ್ತೃತವಾಗಿ ನಾನು ಹೋಗ್ಲಿಕ್ಕೆ ಇಷ್ಟಪಡೋದಿಲ್ಲ. ಪೋಖ್ರಾನ್ ಅಣುಬಾಂಬು ಆ ಒಂದು ಸ್ಫೋಟ ಅಲ್ಲಿ ಆ ತಯಾರಿಕಾ ವ್ಯವಸ್ಥೆಯಲ್ಲಿ ಮಾಡಿದಂಥ ನಮ್ಮ ಒಂದು ಕಾರ್ಯಕ್ರಮ ಜಗತ್ತನ್ನೇ ಒಂದು ಸಂದರ್ಭದಲ್ಲಿ ನಡುಗುವಂತೆ ಮಾಡ್ತು. ಜಗತ್ತಿನ ಎಲ್ಲ ರಾಷ್ಟ್ರಗಳು ನಮ್ಮನ್ನು ಒಂದು ರೀತಿಯಲ್ಲಿ ಇವರ ಮೇಲೆ ಸ್ಯಾಂಕ್ಷನ್ಸ್, ಇವರಿಗೆ ಅಸಹಕಾರ ತೋರಿಸಿದರೆ ಪ್ರಾಯಶಃ ಭಾರತವನ್ನು ಎಲ್ಲ ರೀತಿಯಲ್ಲಿ ಮುಗಿಸ್ಬೋದು ಅಂತ ನಿಶ್ಚಯ ಮಾಡಿದರು. ಆಗ ಅಟಲ್ಜಿ ಅವರು ಒಂದು ಮಾತನ್ನು ಹೇಳಿದರು, ನನ್ನ ಭಾರತದ ಪ್ರತಿಯೊಂದು ಪ್ರಜೆ ಕೂಡ ಸ್ವಾಭಿಮಾನದಿಂದ ಕೆಲಸ ಮಾಡಿ ತನ್ನನ್ನು ತಾನು ಉಳಿಸಿಕೊಳ್ಳುವುದರ ಜೊತೆ ತನ್ನ ದೇಶವನ್ನು ಉಳಿಸುವಂಥ ಪ್ರಯತ್ನ ಮಾಡಿ, ಇದೇ ಜಗತ್ತಿಗೆ ನಾನು ಕೊಡುವಂಥ ದೊಡ್ಡ ಸವಾಲು ಇದನ್ನು ಮಾಡಿ ಅಂತ ಹೇಳಿದರು. ಪೋಖ್ರಾನ್ ನಂತರದ ಸ್ಯಾಂಕ್ಷನ್ನ ಸಂದರ್ಭದಲ್ಲಿ ಕೂಡ ಜಗತ್ತಿನ ಯಾವುದೇ ರಾಷ್ಟ್ರದ ಮುಂದೆ ಒಂದು ಭಿಕ್ಷಾಪಾತ್ರೆ ಎತ್ಕೊಂಡು ಹೋಗದೆ ಅದ್ಭುತವಾದಂಥ ಒಂದು ಆಡಳಿತ ಸೂತ್ರವನ್ನು ಕೊಟ್ಟವರು ಅಟಲ್ಜಿಯವರು. ನಾವು ನೋಡಿದೆ, ಕಾಂಗ್ರೆಸ್ನ ಕಾಲದಲ್ಲಿ ಅಮೇರಿಕದಿಂದ ಗೋಧಿ ಆಮದು ಮಾಡಿ ತಿನ್ನಬೇಕಾಗಿತ್ತು ನಾವು. ನಮ್ಮಲ್ಲೇ ಇಷ್ಟು ದೊಡ್ಡ ಭೂಭಾಗ ಇದ್ದರೂ ಕೂಡ ಅದನ್ನು ಉಳಿಸ್ಕೊಂಡು ಅದನ್ನು ಬೆಳೆಸುವಂಥ ಪ್ರಯತ್ನಗಳನ್ನು ಮಾಡಲಿಕ್ಕೆ ಆಗಲಿಲ್ಲ. ಈ ರೀತಿ ಒಂದು ಸ್ವಾಭಿಮಾನಿ ಭಾರತದ ಪರಿಕಲ್ಪನೆಗೆ ವೇಗ ಕೊಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಸಶಕ್ತ ಸಶಕ್ತ ಭಾರತದ ನಿರ್ಮಾಣ ಆಗಬೇಕು ಅಂತ ಹೇಳಿದರು ಘೋಷವಾಕ್ಯದಲ್ಲಿ. ಎಂಥ ಅದ್ಭುತ ವಿಚಾರ! ಅದನ್ನು ಈಗಾಗಲೇ ನಾವು ನೋಡಿದೆವು. ನಮ್ಮ ನಾಟಕದಲ್ಲಿ ಹಲವಾರು ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು ಆ ಮಾಡಿದರು. ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿ, ನಮ್ಮಲ್ಲಿ ದೊಡ್ಡ ಜನಸಂಖ್ಯೆ ಇದೆ, ಈ ಮಾನವ ಸಂಪನ್ಮೂಲವನ್ನು ಕ್ರೋಢೀಕರಣ ಮಾಡಿದರೆ ಪ್ರಾಯಶಃ ಸಶಕ್ತ ಭಾರತದ ನಿರ್ಮಾಣ ಸಾಧ್ಯ ಅಂತ ಹೇಳುವಂಥ ಪರಿಕಲ್ಪನೆಯ ಆಧಾರದಲ್ಲಿ ಅದಕ್ಕೆ ಹೆಜ್ಜೆ ಇಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಸರ್ವ ಶಿಕ್ಷಾ ಅಭಿಯಾನದ ಮುಖಾಂತರ ಪ್ರತಿಯೊಬ್ಬ ಈ ದೇಶದಲ್ಲಿ ಹುಟ್ಟಿದಂಥ ಮಗುವಿಗೂ ಕೂಡ ವಿದ್ಯಾಭ್ಯಾಸಗಳು, ಹೈಯರ್ ಎಜುಕೇಷನ್ ಪ್ರತಿಯೊಬ್ಬನಿಗೂ ಲಭ್ಯ ಆಗುವಂಥ ರೀತಿಯಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳು, ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಮಾಜದಲ್ಲಿ ಶಕ್ತಿಯಾಗಿ ಪರಿವರ್ತನೆ ಮಾಡುವಂಥ ಕೆಲಸಕ್ಕೆ ನಾಂದಿ ಹಾಕಿದ್ದನ್ನು ನಾವು ಕಂಡಿದ್ದೇವೆ, ನಾವು ನೋಡಿದ್ದೇವೆ. ಸಂಪರ್ಕ ಒಂದು ದೇಶದ ಅಭಿವೃದ್ಧಿಯಲ್ಲಿ ಅತ್ಯಂತ ಪ್ರಥಮ ಹೆಜ್ಜೆ ಇಡ್ತದೆ. ಕನೆಕ್ಟಿವಿಟಿ ಅದು ಇರಲೇಬೇಕು. ಅದಕ್ಕಾಗಿ ದೊಡ್ಡ ದೊಡ್ಡ ಒಂದು ರೀತಿಯಲ್ಲಿ I T B T ಈ ಕಡೆ ಗಮನ ಹರಿಸೋದ್ರ ಜೊತೆಗೆ ಗ್ರಾಮ ಸಡಕ್ ಯೋಜನೆ ಇರ್ಬೋದು, ಗೋಲ್ಡನ್ ಕ್ವಾಡ್ರಾಂಗಲ್ ಇರ್ಬೋದು, ಅಥವಾ ಪ್ರತಿಯೊಬ್ಬನಿಗೆ ಇವತ್ತು ಅವನ ಕೈಯಲ್ಲಿ ಮೊಬೈಲ್ ಏನಾದರೂ ಇದ್ದರೆ ಪ್ರಾಯಶಃ ಬೆಳ್ಳಂಬೆಳಗ್ಗೆ ಅಟಲ್ ಬಿಹಾರಿ ವಾಜಪೇಯಿಯನ್ನು ಜ್ಞಾಪಕ ಮಾಡುವಂಥ ಕೆಲಸ ಕಾರ್ಯಗಳನ್ನು I T ಸೆಕ್ಟ್ರಲ್ಲಿ ಮಾಡಿದಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಮೊನ್ನೆ ಮೊನ್ನೆ ಉದ್ಘಾಟನೆ ಆಯಿತು ಮೆಟ್ರೋ ರೈಲ್ ಬ್ಯಾಂಗ್ಳೂರಲ್ಲಿ. ಈ ಮೆಟ್ರೋ ಟ್ರೈನಿಗೆ ಒಂದು ರೀತಿಯಲ್ಲಿ ಅಡಿಪಾಯ ಹಾಕಿದಂಥ ವ್ಯಕ್ತಿ ಅದು ಅಟಲ್ ಬಿಹಾರಿ ವಾಜಪೇಯಿ. ಹಾಗಾಗಿ ಎರಡನೇ ಭಾಗದಲ್ಲಿ ಸಂಪರ್ಕ ಮತ್ತು ವ್ಯಕ್ತಿಯನ್ನು ಶಕ್ತಿಯಾಗಿ ಪರಿವರ್ತನೆ ಮಾಡುವಂಥ ಆ ಒಂದು ಆಡಳಿತ ಸೂತ್ರಕ್ಕೆ ಅವರು ಹೆಚ್ಚು ಒತ್ತು ಕೊಟ್ಟದ್ದನ್ನು ನಾವು ಕಂಡಿದ್ದೇವೆ. ಮೂರನೇದಾಗಿ ಈಗಾಗಲೇ ನಾವು ಉಲ್ಲೇಖ ಮಾಡಿದ ರೀತಿಯಲ್ಲಿ ಸ್ಥಿರ ಸರ್ಕಾರ ಅದೊಂದು ಭಾರತ ದೇಶದಲ್ಲಿ ಮುಂದೆ ಭಾರಿ ಕಷ್ಟ ಆಗುವಂಥ ಸಾಧ್ಯತೆ ಇಲ್ಲ ಅಂತ ಹೇಳೋದಕ್ಕೆ ತಾನೇ ಪ್ರಧಾನಮಂತ್ರಿ ಆದ ಮೇಲೆ ಅವರು ತೋರಿಸಿಕೊಟ್ಟಂಥ ಅದ್ಭುತವಾದಂಥ ಆ ಪ್ರೀತಿ ವಿಶ್ವಾಸದ ಆ ಒಂದು ರಾಜನೀತಿ ಅದು ಪ್ರಾಯಶಃ ಅತ್ಯಂತ ದೊಡ್ಡದು. ನಾನು ಕೇಳಿದ್ದೇನೆ, ಮಹಾಭಾರತದಲ್ಲಿ ಅಧರ್ಮದ ವಿರುದ್ಧ ಹೋರಾಟ ಮಾಡಿದ ನಂತರ ಅದರಲ್ಲಿ ವಿಜಯ ಆದಂಥ ಧರ್ಮರಾಜನಿಗೆ ಆಡಳಿತ ಸೂತ್ರದ ಬಗ್ಗೆ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಶ್ರೀಕೃಷ್ಣ ಪರಮಾತ್ಮನಲ್ಲಿ ಕೇಳ್ತಾನೆ, ಏನು ಮಾಡಲಿ, ನೀನೇ ನಮಗೆ ಮಾರ್ಗದರ್ಶನ ನೀಡಬೇಕು ಅಂತ. ಶ್ರೀಕೃಷ್ಣ ಪರಮಾತ್ಮ ಒಂದು ಮಾತನ್ನು ಹೇಳ್ತಾನೆ, ನೋಡಪ್ಪ, ನಾನು ನಿಮಗೆ ಹೇಳಲಿಕ್ಕೆ ಆಗೋದಿಲ್ಲ. ಸುಮಾರು ಎಂಟುನೂರು ವರ್ಷದಲ್ಲಿ ಸರಶೈಯಲ್ಲಿ ಮಲಗಿದಂಥ ಭೀಷ್ಮಾಚಾರ್ಯನಲ್ಲಿ ಹೋಗೋಣ, ಅವನಿಗೆ ಆಡಳಿತದ ಅನುಭವ ಸೂತ್ರಗಳೆಲ್ಲ ಗೊತ್ತಿರುತ್ತೆ, ಅಲ್ಲಿಗೆ ಹೋಗು. ಅಲ್ಲಿ ಭೀಷ್ಮಾಚಾರ್ಯ ಹೇಳಿದಂಥ ನಾಲ್ಕು ಸೂತ್ರಗಳಲ್ಲಿ ಎರಡು ಸೂತ್ರವನ್ನು ಸ್ವಯಂ ಪ್ರಧಾನಮಂತ್ರಿ ಅಳವಡಿಸಿದ್ರು. ನಾಲ್ಕು ಸೂತ್ರಗಳನ್ನು ಹೇಳಿದರು. ರಾಜನಿಲ್ಲದ ರಾಜ್ಯ ಆಗಬೇಕು, ಪ್ರೀತಿ ವಿಶ್ವಾಸವೇ ಕಾನೂನಾಗಬೇಕು, ದಂಡ ಇಲ್ಲದ ದಂಡ ಸಹಿತ ಇರಬೇಕು, ಸಹಮತವೇ ಬಹುಮತ ಆಗಬೇಕು ಅಂತ ರಾಜನೀತಿಯನ್ನು ಹೇಳಿದ್ರಲ್ಲ, ಅದನ್ನು ಅಕ್ಷರಶಃ ಅನು ಅನುಷ್ಠಾನ ಮಾಡಿದರೆ ಅದು ಅಟಲ್ ಬಿಹಾರಿ ವಾಜಪೇಯಿ. ಇಪ್ಪತ್ತಾರು ಪಾರ್ಟಿಯನ್ನು ಎತ್ಕೊಂಡು ನಮ್ಮ ಪಾರ್ಟಿಯವರನ್ನೇ ಸರಿಯಾಗಿ ಇಟ್ಕೊಳ್ಳಿಕ್ಕಾಗದಂಥ ರಾಜನೀತಿಯಲ್ಲಿ ಇಪ್ಪತ್ತಾರು ಪಾರ್ಟಿಯನ್ನು ಒಟ್ಟಿಗೆ ಇಟ್ಟುಕೊಂಡೊಂದು ರಾಜನೀತಿಗೆ ಹೊಸ ಆಯಾಮವನ್ನು ಬರೆದ್ರಲ್ಲ, ಎಂಥ ಅದ್ಭುತ ಇದೇ. ಇದನ್ನೇ ಅದಿ ಅವರು ನಮಗೆ ತೋರಿಸಿ ಸ್ಥಿರ ಸರ್ಕಾರ ಸಾಧ್ಯ, ಸ್ಥಿರ ಸರ್ಕಾರ ಇದ್ದರೆ ಮಾತ್ರ ಅಭಿವೃದ್ಧಿಗೆ ಸಾಧ್ಯತೆ ಅಂತ ಹೇಳುವಂಥದ್ದು ತೋರಿಸಿಕೊಟ್ಟಿದ್ದಾರೆ. ನಾನು ಎಪ್ಪತ್ತೇಳರಲ್ಲಿ ಹೇಗೆ ಅವರು ರಾಜೀನಾಮೆ ಕೊಟ್ಟು ಹೊರಗೆ ಬಂದರು, ದ್ವಿಸದಸ್ಯತ್ವದ ಬಗ್ಗೆ, ಅಧಿಕಾರ ಮತ್ತು ಐಡಿಯಾಲಜಿಯ ಬಗ್ಗೆ, ಇದನ್ನು ನಾವು ಚೆನ್ನಾಗಿ ನಾವು ತಿಳ್ಕೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರೆ ಪ್ರಾಯಶಃ ಇವತ್ತಿನ ಕುದುರೆ ವ್ಯಾಪಾರಕ್ಕೆಲ್ಲ ಕಡಿವಾಣ ಹಾಕಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ನಾನು ಭಾವಿಸ್ತಾ ಇದ್ದೇನೆ. ಕೇವಲ ಒಂದು ಓಟಿಯಿಂದ ಹಿನ್ನಡೆ ಆದಾಗ ಕೂಡ ಇಲ್ಲ, ಯಾವತ್ತೂ ನಾನು ಕುದುರೆ ವ್ಯಾಪಾರ ಮಾಡಲ್ಲ, ಅಧಿಕಾರದಲ್ಲಿ ಉಳಿಬೇಕು ಅಂತ ಹೇಳುವಂಥ ಪ್ರಾಮುಖ್ಯ ಅಲ್ಲ, ವಿಚಾರ ಆಧಾರಿತ ರಾಜನೀತಿ ಮಾಡಬೇಕು ಅಂತ ಹೇಳಿದರೆ ಅದು ಅಟಲ್ ಬಿಹಾರಿ ವಾಜಪೇಯಿ ತಾನೆ. ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಳ್ಬೇಕು ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರ ವೈಯಕ್ತಿಕ ಅಂತ ಹೇಳಿದರೆ ಒಂದು ಅದ್ಭುತ ಪಾರ್ಲಿಮೆಂಟೇರಿಯನ್. ನಾನು ಕೇಳಿದ್ದೇನೆ, ನಾನು ಲೋಕಸಭೆಗೆ ಹೋದಾಗ ಅವರಿದ್ದರು, ಅವರಿಗೆ ತುಂಬ ಓಡಾಟ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಪಾರ್ಲಿಮೆಂಟಿನ ಹಿಂದಿನ ಬೆಂಚಲ್ಲಿ ಬಂದು ಕೂತ್ಕೊಂಡು, ಆದರೂ ಕೂಡ ಬಂದು ಕೂತ್ಕೊಂಡು ಎಲ್ಲರನ್ನು ಕೇಳಿ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ. ಅವರೊಳಗೆ ಬಂದರೆ ಸಾಕು, ಎಲ್ಲವೂ ಮುಗಿಬಿದ್ದು ಅವರ ಕಾಲ ಹಿಡಿದು ಅವರಿಂದ ಆಶೀರ್ವಾದ ಪಡ್ಕೊಳ್ಬೇಕು ಅಂತ ಹೇಳುವಂಥ ಕಾಯ್ತಾ ಇರುವಂಥ ಆ ಪಾರ್ಲಿಮೆಂಟೇರಿಯನ್ಸನ್ನು ನಾನು ಕಂಡಿದ್ದೇನೆ. ನಮ್ಮ ಪಾರ್ಟಿಯವರು ಅಂತಲ್ಲ, ಎಲ್ಲ ಪಾರ್ಟಿಯವರು ಕೂಡ ಬಂದು ಅಟಲ್ಜಿ ಇಂಥ ಒಂದು ಅದ್ಭುತ ವರ್ಚಸ್ಸಿದ್ದದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರು. ಅವರು ಯಾವತ್ತೂ ಪ್ರಚಾರ ಪ್ರಿಯರಾಗಲಿಲ್ಲ ಅವತ್ತು, ಅವರು ಯಾವತ್ತೂ ವಿಚಾರ ಪ್ರಿಯರಾಗಿದ್ದರು. ರಾಜಕಾರಣದಲ್ಲಿ ಪ್ರಚಾರಕ್ಕೆ ಹೆಚ್ಚು ಒತ್ತು ಕೊಡುವಂಥ ವಾತಾವರಣ ನಿರ್ಮಾಣ ಆಗಿರುವಂಥದ್ದು ನಾವು ಕಂಡಿದ್ದೇವೆ. ಆದರೆ ವಿಚಾರವನ್ನು ಕೈ ಬಿಡಬಾರ್ದು. ವಿಚಾರ ಆಧಾರಿತವಾದಂಥ ರಾಜನೀತಿಯನ್ನು ಮಾಡ್ತಾಯಿದ್ರು. ಅವರ ಭಾಷಣ ಇರಲಿ, ಅವರ ಯಾವುದೇ ಇರಲಿ, ಆ ಸಬ್ಜೆಕ್ಟನ್ನು ಬಿಟ್ಟು ಹೋಗ್ತಿರಲಿಲ್ಲ. ಆ ಸಬ್ಜೆಕ್ಟ್ ಆ ದಿವಸ ಏನಿದೆ, ಎಂಥದ್ದಿದೆ, ಆ ವೇದಿಕೆ ಏನಿದೆ, ಅದನ್ನು ಬಿಟ್ಟು ಹೊರಗೆ ಹೋಗುವಂಥ ಕೆಲಸ ಕಾರ್ಯಗಳನ್ನು ಅವರು ಮಾಡ್ತಾ ಇರಲಿಲ್ಲ. ನನಗೂ ಅಟಲ್ಜಿಯವರಿಗೆ ಸ್ವಲ್ಪ ಮಟ್ಟಿನ ಹತ್ತಿರದ ಸಂಬಂಧ ಅಂದರೆ ಅವ್ರದ್ದು ನನಗೆ ಗೊತ್ತಿತ್ತು. ನಾನು ಸುಳ್ಯ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಆಗಿದ್ದೆ. ಸುಮಾರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಅವರು ಪುತ್ತೂರಿಗೆ, ಸುಳ್ಯ, ಪುತ್ತೂರು, ಬೆಳ್ತಂಗಡಿ ಮೂರು ವಿಧಾನಸಭಾ ಕ್ಷೇತ್ರದ ಆ ಚುನಾವಣಾ ಪ್ರಚಾರಕ್ಕಾಗಿ ಪುತ್ತೂರಿಗೆ ಬಂದಿದ್ದರು ಅಟಲ್ಜಿಯವರು. ನಾನು ಸುಳ್ಯ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ. ವೇದಿಕೆಯಿಂದ ಎಲ್ಲರನ್ನು ಸ್ವಾಗತ ಮಾಡುವಂಥ ಒಂದು ಅವಕಾಶ ನನಗೆ ಬಂದಿತ್ತು. ನಾನು ವೇದಿಕೆಯಲ್ಲಿ ಎಲ್ಲ ಸ್ವಾಗತ ಮಾಡಿದ ಮೇಲೆ ಹೋಗಿ ಅವರ ಕಾಲು ಮುಟ್ಟಿ ನಮಸ್ಕಾರ ಮಾಡಿ ಮಾಡಲಿಕ್ಕೆ ಅವರ ಹತ್ರ ಹೋದೆ. ಆಗ ಅವರು ಹೇಳಿದರು, ಒಂದು ಮಾತನ್ನು ಹೇಳಿದರು, Sadanji, I think the people who have come here, who have gathered here, if they vote for you, certainly all the three constituencies will be yours ಅಂತ ಹೇಳಿದರು. ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರಲ್ಲಿ, ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಎಂಥ ಒಂದು ಮನಮುಟ್ಟು ಅಂದರೆ ಪ್ರೋತ್ಸಾಹ ಮಾಡುವಂಥವರ ವಾತಾವರಣಗಳು. ಎರಡನೇದಾಗಿ ಕೇರಳದಲ್ಲಿ ಭಾರತೀಕರಣ ರ್ಯಾಲಿ ಆಯಿತು. ಭಾರತೀಕರಣ ರ್ಯಾಲಿ ಕಣ್ಣೂರಿನಲ್ಲಿ, ಮಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಬಂದು ವಿಮಾನ ನಿಲ್ದಾಣದಿಂದ ಅವ್ರನ್ನ ಕರ್ಕೊಂಡು ಹೋಗುವಂಥ ಕೆಲಸ ಸನ್ಮಾನ್ಯ ಡಾಕ್ಟರ್ ವಿ ಎಸ್ ಆಚಾರ್ಯರು ನನಗೆ ಮತ್ತು ಕಾಸರಗೋಡಿನ ನಮ್ಮ ಅಧ್ಯಕ್ಷ ನಾರಾಯಣ್ ಭಟ್ರು ಅಂತಿದ್ರು, ನಮ್ಮ ಮೂರು ಜನರಿಗೆ ಇತ್ತು. ವಿ ಎಸ್ ಆಚಾರ್ಯ ಸ್ವತಃ ಡ್ರೈವರ್ ಕಾರಿಗೆ, ಅಟಲ್ಜಿ ಅವರ ಪಕ್ಕದಲ್ಲಿ ಕೂತವರು, ಹಿಂದೆ ನಾನು ಮತ್ತು ನಾರಾಯಣ್ ಭಟ್ರು ಕೂತಿದ್ದೆವು. ನಾನು ಕೇಳಿದ್ದೇನೆ, ಮಂಗಳೂರಿಂದ ಹೋಗಿ ಪುನಃ ಮಂಗಳೂರಿನಿಗೆ ಬರುವವರೆಗೆ ಅವರ ಆ ಭಾಗದ ಆಚಾರ ವಿಚಾರ ಸಂಸ್ಕೃತಿಗಳನ್ನು ಕೇಳುವಂಥದ್ದು, ಅಲ್ಲಿ ನಡೆಯುವಂಥ ರಾಜನೀತಿಗಳ ಬಗ್ಗೆ ಇದನ್ನೇ ಮಾತಾಡಿದ್ದಾರೆ ಹೊರತು ಬೇರೆ ಯಾವುದೇ ಸಂಗತಿಗಳನ್ನು ಮಾತಾಡಲಿಲ್ಲ. ಎಷ್ಟು ಆತ್ಮೀಯರಾಗಿ ಮಾತಾಡಿದರು ಅಂತ ಹೇಳಿದರೆ ಪ್ರಾಯಶಃ ಅವರ ಆ ಸಹವಾಸವೇ ನನ್ನನ್ನು ಬೇರೆ ಬೇರೆ ಸ್ಥಾನಗಳಿಗೆ ಏರಿಸಲಿಕ್ಕೆ ನನಗೆ ಶಕ್ತಿ ಕೊಟ್ಟಿದೆ, ಆಶೀರ್ವಾದ ಮಾಡಿದೆ ಅಂತ ನಾನು ಭಾವಿಸ್ತೇನೆ. ಅಂಥ ಅದ್ಭುತವಾದಂಥ ಒಂದು ಸಮರ್ಪಕ ಯೋಚನೆ ಮತ್ತು ಯೋಜನೆ, ಯಶಸ್ವಿ ಅನುಷ್ಠಾನ, ಇದು ಅವರ ಆಡಳಿತ ಸೂತ್ರ ಆಗಿತ್ತು ಅಂತ ನಾನು ಕಂಡುಕೊಂಡಂಥದ್ದು. ಅವರ ಮನಸ್ಸಿನಲ್ಲಿ ಒಂದಷ್ಟು ಭಾವನೆಗಳಿತ್ತು. ಆ ಭಾವನೆಗಳನ್ನು ಅವರು ಬೇರೆ ಬೇರೆ ಅವರ ಕಾರ್ಯಯೋಜನೆಗಳಲ್ಲಿ ಬೇರೆ ಬೇರೆ ವೇದಿಕೆಗಳಲ್ಲಿ ಹಂಚಿಕೊಳ್ತಾ ಇದ್ದರು. ಅವರು ಅವರ ಮನಸ್ಸಲ್ಲಿತ್ತು, ಈ ದೇಶದಲ್ಲಿ ನಾವು ಸುಮಾರು ವರ್ಷಗಳ ಕಾಲ ಗುಲಾಮಗಿರಿಯಲ್ಲಿದ್ದೆವು, ಇನ್ನೂ ಕೂಡ ಗುಲಾಮಗಿರಿ ನಮ್ಮ ಮನಸ್ಸಲ್ಲಿ ನಮ್ಮ ಮೇಲೆ ಪ್ರಭಾವ ಬೀರಿದ್ದೆವು ಇನ್ನೂ ಕೂಡ ಇದೆ. ಆದ ಕಾರಣ ದಾಸ್ಯದ ಎಲ್ಲ ಗುರುತುಗಳನ್ನು ಅಳಿಸಿ ಹಾಕಬೇಕು ಅಂತ ಹೇಳುವಂಥದ್ದು ಅವರ ಮನಸ್ಸಿನಲ್ಲಿರುವಂಥ ದೊಡ್ಡ ಭಾವನೆ. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅವರ ಮನಸ್ಸಿನಲ್ಲಿತ್ತು, ನಮ್ಮ ಪರಂಪರೆ ಬಗ್ಗೆ ನಮಗೆ ಅರಿವಿರಬೇಕು ಮತ್ತು ಅದರ ಬಗ್ಗೆ ನಾವು ಹೆಮ್ಮೆ ಪಡಬೇಕು. ನಮ್ಮ ಇಡೀ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ನಮ್ಮ ಪರಂಪರೆ ಬಗ್ಗೆ ಅರಿವು ಮತ್ತು ಅದರ ಮೇಲೆ ಹೆಮ್ಮೆ ಪಡುವಂಥದ್ದನ್ನು ಮಾಡಬೇಕು. ಅವರು ಹೇಳಿದ ಮಾತನ್ನು ನಾನು ಕೇಳಿದ್ದೇನೆ. ನೀವು ಯಾವುದಾದ್ರು ಫ್ಯೂಚರ್ ಪ್ಲ್ಯಾನ್ ಆಫ್ ಆ್ಯಕ್ಷನ್ ಮಾಡ್ತೀರಿ, ಭವಿಷ್ಯದ ಬಗ್ಗೆ ಚಿಂತಿಸಬೇಕಾದ್ರೆ ಭೂತ ಭೂತಕಾಲ ಮತ್ತು ವರ್ತಮಾನ ಕಾಲದ ನಡುವಿನ ಅಂತರವನ್ನು ನೀವು ಗ್ರಹಿಸಿದರೆ ಮಾತ್ರ ನಿಮ್ಮ future plan action will be successful ಅಂತ ಹೇಳುವಂಥ ಮಾತನ್ನು ಅಟಲ್ಜಿಯವರು ಹೇಳಿದರು. ಇದು ಅವರ ಮನಸ್ಸಿನ ಭಾವನೆಯಾಗಿತ್ತು. ಅವರು ಅನುಸರಿಸಿದಂಥ ದಾರಿ ಪ್ರಾಯಶಃ ರಾಷ್ಟ್ರ ವಿರೋಧಿ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಹೇಳುವಂಥದ್ದನ್ನು ಅಕ್ಷರಶಃ ಅವರೇ ಅನುಷ್ಠಾನ ಮಾಡುವಂಥದ್ದು ಮಾಡಿದರು. ತುಷ್ಟೀಕರಣದ ನೀತಿ ಅದು ನಿಲ್ಲಬೇಕು ಅಂತ ಹೇಳುವಂಥದ್ದು ಅವರ ಮನಸ್ಸಿನಲ್ಲಿತ್ತು, ಅದನ್ನು ಅವರು ಅನುಷ್ಠಾನ ಮಾಡಿದ್ದಾರೆ. ಸಮಾಜವನ್ನು ಒಡೆದು ಆಳುವ ರಾಜಕಾರಣಕ್ಕೆ ಹಿತೈಷಿ ಆಗಬೇಕು, ಸಮಾಜವನ್ನು ಪ್ರೀತಿ ಮಾಡಿ ಒಗ್ಗೂಡಿಸಿ ಮಾಡುವಂಥ ರಾಜಕಾರಣ ಮಾಡಬೇಕು, ಭ್ರಷ್ಟಾಚಾರಕ್ಕೆ ಹಿತೈಷಿ ಹಾಕಬೇಕು ಅಂತ ಹೇಳುವಂಥ ಭಾವನೆ ಅವರ ಮನಸ್ಸಲ್ಲಿತ್ತು. ಅದಕ್ಕಾಗಿ ಅವರ ಕಾಲಘಟ್ಟದಲ್ಲಿ ಭ್ರಷ್ಟಾಚಾರ ಅಷ್ಟು ತಾಂಡವಾಡ್ತಾ ಇರಲಿಲ್ಲ. ಸಂಸ್ಕೃತಿ ಸಂಸ್ಕಾರಗಳಿಗೆ ಒತ್ತು ಕೊಡಬೇಕು, ಆ ಮೂಲಕ ದೇಶೀಯ ಆಚಾರ ವಿಚಾರ ಸ್ವದೇಶಿ ವಿಚಾರಧಾರೆಗಳಿಗೆ ಹೆಚ್ಚು ಒತ್ತುಗಳನ್ನು ಕೊಡಬೇಕು. ಅವರ ಭಾರಿ ಮೇನ್ ಆಗಿದ್ದದ್ದು ಅಕ್ರಮಗಳನ್ನು ಯಾವತ್ತೂ ಸಕ್ರಮ ಮಾಡಬಾರ್ದು. ಇವತ್ತು ಅಕ್ರಮವನ್ನು ಸಕ್ರಮ ಮಾಡೋದರಲ್ಲೇ ರಾಜನೀತಿ ಆಗಿಬಿಟ್ಟಿದೆ. ಈ ರೀತಿಯ ಒಂದು ಭಾವನೆ ಅವರ ಮನಸ್ಸಲ್ಲಿತ್ತು ಅಂತ ಹೇಳುವಂಥದ್ದು ಇದು ಅವರ ನಡೆದ ದಾರಿಯಿಂದ ನಮಗೆಲ್ಲ ಗೊತ್ತಾಗಿತ್ತು. ಇಂಥ ಅದ್ಭುತ ಅಪೂರ್ವ ಒಂದು ವ್ಯಕ್ತಿ ನಮ್ಮ ನಮಗೆಲ್ಲ ಮಾರ್ಗದರ್ಶಕರಾಗಿ ಈ ದೇಶದ ಆಡಳಿತ ಚುಕ್ಕಾಣಿ ಹಿಡಿದು ಆ ಸ್ವದೇ ಸ್ವಾಭಿಮಾನಿ ಸ್ವದೇಶಿ ಸಶಕ್ತ ಭಾರತದ ನಿರ್ಮಾಣಕ್ಕೆ ಪಣ ತೊಟ್ಟು ಅದರಲ್ಲಿ ಭಾರಿ ದೊಡ್ಡ ಯಶಸ್ಸನ್ನು ಕಂಡಿದ್ದಾರೆ. ಪ್ರಾಯಶಃ ಅವರ ಬಗ್ಗೆ ನಾವು ಅವರ ಜನ್ಮದಿನೋತ್ಸವದ ಆಚರಣೆ ಮತ್ತು ಜನ್ಮ ಶತಾಬ್ದಿಯ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದು ಪುಸ್ತಕವನ್ನು ಹೊರಗೆ ತರುವುದರ ಮುಖಾಂತರ ಒಂದು ಶಾಶ್ವತವಾದಂಥ ವಿಚಾರವನ್ನು ಎಲ್ಲರಿಗೆ ತಲುಪಿಸುವಂಥ ಕೆಲಸ ಮಾಡುತ್ತಾ ಮಾಡ್ತಾ ಇರುವಂಥ ರಾಜ್ಯದ ನಮ್ಮ ಈ ಒಂದು ಸಮಿತಿಯ ಅಧ್ಯಕ್ಷರಾದಂಥ ಡಾಕ್ಟರ್ ಶಿವಯೋಗಿ ಸ್ವಾಮಿಯವರಿಗೆ ಮತ್ತು ಅವರ ತಂಡಕ್ಕೆ ಹೃತ್ಪೂರ್ವಕ ಅಭಿನಂದನೆ ಮತ್ತು ಕೃತಜ್ಞತೆ ಸಲ್ಲಿಸ್ತೇನೆ. ಎಲ್ರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್.